ಪಾಪ ಕೂತ್ಕೋ ಕೂತ್ಕೋ, ಫೋಕಸ್ ಕೊಡಿ, ಫೋಕಸ್ ಕೊಡಿ.
ಜಾಸ್ತಿ ಆಯ್ತು, ಚೂರು ಚೂರು
ಏನಕ್ಕಿದು ಸ್ವಗತಗ?
ಸ್ವಗತ ಸ್ವಗತ ಏನು ಹೇಳಿದೆ ಅದನ್ನ ಹೇಳು, ನಾನು ಹೇಳ್ತೀನಿ. ರೆಡಿ
ಒಳಗೆ ಚೂರು
ದೀಪ
ಸರ್, ನೀವು ಕ್ಯೂ ಕೊಡಿ ಸರ್. ಇದು ಸ್ವಾಮಿ ಸರ್, ಅದೇನಾಗುತ್ತೆ ನೋಡ್ಕೊ, ಕ್ಯೂ ಕೊಡಿ.
ಹಿಂದೆ ಬರ್ಬೇಕು.
ಚೂರು ಚೂರು.
ನೋಡೋಣ ಮುಂದೆ ಏನಾಗುತ್ತೆ ಅಂತ ನೋಡೋಣ.
Ready, frame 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 frame.
Ready
Ready.
Ready ready, roll roll roll, head drop head drop head drop, continue roll,
rolling.
action.
ಮುಂದೆ ಏನಾಗುತ್ತೆ ಅಂತ ನೋಡೋಣ.
ಸಾಹೇಬ್ರು ಪೊಲೀಸ್ ಆಗಿದ್ರು. ಈ ದೊಡ್ಡ ಸಾಹೇಬ್ರು ಇನ್ನೊಬ್ಬ ಪೊಲೀಸ್ ಹತ್ರ ಹೋಗೋ ಆಯ್ತಲ್ಲ. ಶಿವಪ್ಪ ಕರುಣೆ ತೋರಿಸು ತಂದೆ. ಓಕೆ, ಇವಾಗ ವೈಡ್ ಹಾಕೊಳ್ಳಿ, ವೈಡ್ ಹಾಕೊಳ್ಳಿ.
ಓಕೆ,
ಈಗ ಯಾರು ಇದು ಸತ್ಯ ಕರೀರಿ.
ಸರಿ ಸರಿ.
ಹ್ಮ್.
Thank you.
ಹ್ಮ್.
Thank you.
ಹೇಳು.
ಇಟ್ರಿ ಮೇಡಮ್, ನೀವು ಕೇಳ್ತೀರಾ? ಸಂಗೀತ ಅವ್ರು ಕೇಳ್ತೀರಾ?
ಹ್ಮ್.
ದೀಪ ಚೂರು ಒಳಗೆ ಬರ.
ಫುಲ್ ಖುಷಿಯಾಗಿದೆ.
ನನಗೂ ಅನಿಸ್ತಿದೆ.
ಯಾರ್ದು ಫೋನ್ ಹೋಜಿತ್ತಾ? ಫುಲ್ ಖುಷಿ ಆಗ್ಬಿಟ್ಟಲ್ಲ
ರಾಜು, ಪವರ್ ಬ್ಯಾಂಕ್ ಕೊಡಿ.
ಅಜಿತ್, ಯಾರ್ದು ಫೋನು? ಫುಲ್ ಖುಷಿ ಆಗ್ಬಿಟ್ಟೆ.
ಹ್ಞೂ ಹಾಂ
ನನ್ನ ಫ್ರೆಂಡ್ ಒಬ್ಬ.
ಅಮ್ಮ. ನನ್ನ ಸಸ್ಪೆನ್ಷನ್ ರಿವೋಕ್ ಆಯ್ತು.
ಓಕೆ,
ನನ್ನ ಸಸ್ಪೆನ್ಷನ್ ರಿವೋಕ್ ಆಯ್ತು.
ಚೂರು ಹಾಂ.
ಎಲ್ಲರೂ ಖುಷಿ, ಚಪ್ಪಾಳೆ ತಟ್ಟಿ ಎಲ್ಲರೂ
ನನಗೂ ಖುಷಿ ಒಂಥರ.
ಖುಷಿನೇ ಸರ್, ಇದೆಲ್ಲರಿಗೂ ಖುಷಿನೇ.
ಸದ್ಯ ಮಕ್ಕಳು ಹೋಗಿತ್ತು ಅಂತಾರೆ.
ರೆಡಿ ಅಷ್ಟು ಹೋಗೋಣ.
ಬಾಬಾ ಕ್ಯಾಸೆಟ್.
ಅಯ್ಯೋ.
ಅದು ಮೇಡಮ್ ಎದ್ದು ನಿಂತ್ಬಿಡಿ, ಅವಾಗ ಎದ್ದು ನಿಂತ್ಬಿಡಿ ಇಬ್ರು.
ಹಾ.
ಹೌದು, ಯಾವ ಚಮಚಲ ಬೇರೆ ಇದೆಯಾ?
ಬೇಡ ಬೇಡ. ರೆಡಿ, ಓಕೆ ಸರ್, ಇವಾಗ ಬೇಡ ಸರ್, ನೆಕ್ಸ್ಟ್.
ಡೈಲಿ ಡೈಲಿ ನಿಂತ್ಕೊಂಡ್ಬಿಡ್ತಾರೆ.
ದೇವರೇ.
ಓಕೆ ರೆಡಿ. ಈಗ ಆ ಸ್ವಾಗತ ಒಂದ್ಸಲ ಎದ್ದು ನಿಂತ್ಕೊಳ್ಳಿ.
ಅಯ್ಯೋ.
ಪೊಸಿಷನ್
ಫೋನ್ ಹಾಕೊಂಡು ಆಡಿದೀವಿ ಅಂತ ಗೊತ್ತಾಗ್ತಿಲ್ಲ. ತಗೊಳಪ್ಪ.
ಮೇಡಮ್, ನೀವು ನಿಂತ್ಬಿಡ್ತೀರಾ? ಒಂದ್ಸಲ ನಿಂತ್ಕೊಳ್ಳಿ ಮೇಡಮ್, ಫ್ರೇಮ್ ಫ್ರೇಮ್. ಸರ್ ನೀವು ನಿಂತ್ಕೋತೀರಾ? ಸಂತೋಷ್ ಸರ್ ಒಂದು ಪೊಸಿಷನ್.
ಬರಲಿ. ಫೋಕಸ್ ಪಾಲ್ಸಿ.
ಓಕೆ, ಪರವಾಗಿಲ್ಲ, ಗೊತ್ತಾಯ್ತು.
Okay, thank you.
Ready, okay, next shot change ಮಾಡ್ಕೊಳ್ಳೋಣ. Ready, take, ready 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 ready
ready.
ಒಂದ್ಸಲ
ready. ಈಗ ಫಸ್ಟು ಅಮ್ಮ ಸ್ವಗತ ಇದರಲ್ಲಿದ್ದೆ ಆ ಸರ್ ಫೋನ್ ಅಂತೀನಿ, ಆಮೇಲೆ ಅದು ಬಾಕಿ ಮಾತು.
ಹಾ.
Ready, continue, roll, silence silence, roll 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 roll,
ಕೈ ಮುಟ್ಟಿಲ್ಲಲ್ಲ.
Rolling.
Rolling.
action. Phone phone ಅಂದಾಗ ಎಲ್ಲರೂ ನೋಡಿ, ನೀನು ನೋಡಬೇಕು ಒಮ್ಮೆ, ರಿಂಗ್ ಕೇಳಿಸುತ್ತೆ. Ready, roll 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 roll, action.
Rolling. Rolling.
Phone.
Hello. ಏನು? Thank you, thank you so much.
Ajit,
ಹಾಂ.
ಯಾರು ಫೋನ್ ಮಾಡಿದ್ದು?
ಏ, ಅವ್ರು ರಿವೋಕ್ ಆಯ್ತು ಅಂದಾಗ ಎದ್ದೇಳ್ಬೇಕು.
ಫುಲ್ ಖುಷಿ. ಹ್ಞೂ, ಎದ್ಬಿಟ್ಲು.
ಏನಾದ?
ಸಸ್ಪೆನ್ಷನ್ ರಿವೋಕ್ ಆಯ್ತು ಅಂತಾರೆ, ಅವಾಗ ಎದ್ದೇಳ್ಬೇಕು.
ನೀವು ಒಂದ್ ಡೈಲಾಗ್ ಇಂದ ಎದ್ರೆ ತಾನೆ ಅವಾಗ ಎದೊಳಕ್ಕಾಗದ್ ನಿಮ್ಗೆ.
ರೆಡಿ.
ಏ, ಅದೆಲ್ಲ ಹೇಳಿ ಅವನು ನಾನು ಎದ್ದು
ಸಸ್ಪೆನ್ಷನ್ ರಿವೋಕ್ ಆಯ್ತು ಅಂದ್ರೆ
Okay, ready, ready, ready. Take, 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 take.
Ready.
Ready, ready, silence. Ready, roll.
ಯಾವಾಗಾದ್ರೂ ಅವಾಗ ಎದ್ದೇಳ್ತೀನಿ.
Rolling.
Roll, roll, roll.
Rolling.